ಈ ಪದಾರ್ಥ ಸಣ್ಣ ಹುಡುಗರ್ಗಂತೂ ಬಹಳ ಇಷ್ಟ ಆಕತಿ. ಸಣ್ಣವ್ರಷ್ಟ ಅಲ್ಲ ರೀ, ದೊಡ್ಡೋರ್ಗೂ ಇದು ಸೇರ್ತೈತಿ. ನಮಸ್ಕಾರ ರೀ, Shravani Adugemane ಒಳಗೆ ಸ್ವಾಗತ. ನಾನು ರಶ್ಮಿ. ಜಾಸ್ತಿ ತಡ ಮಾಡೋದು ಬೇಡ, ಈ ಪದಾರ್ಥ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತೇನೆ ಬರ್ರಿ. ಇದನ್ನ ತಯಾರ್ಸಕ ಒಂದು ಕಪ್ನಷ್ಟು ಗೋಧಿ ಹಿಟ್ಟು ತಗೋರಿ. ನಾವು ಚಪಾತಿ ಮಾಡ್ತೇವೆ ನೋಡ್ರಿ, ಅದ ಗೋಧಿ ಹಿಟ್ಟು ಇದನ್ನ ಸಾನಸಿನ ತಗೋರಿ. ಇದ್ರಾಗ ಕಾಲು ಕಪ್ನಷ್ಟು ಚಿರೋಟಿ ರವೆ ಹಾಕ್ರಿ, ಅಥವಾ ನೀವು ಬಾಂಬೆ ರವೆ ಹಾಕಿದ್ರೂ ನಡಿತೈತಿ. ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಚಮಚೆಯಷ್ಟು ಎಣ್ಣೆ ಹಾಕಿ ಇದನ್ನು ಕಲಸ್ಕೊಂಡು ತಗೋರಿ. ಈ ರೀತಿ ಚಂದಾಗ ಕಲಸ್ಕೊಂಡ್ಮ್ಯಾಗ ಈಗ ಸ್ವಲ್ಪ ನೀರು ಹಾಕ್ತಾ ನಾವು ಚಪಾತಿ ಮಾಡ್ತೇವೆ ನೋಡ್ರಿ, ಅದ ಹದಕ್ಕೆ ಹಿಟ್ಟು ಕಲಸ್ರಿ. ನೋಡ್ರಿ, ಈ ರೀತಿ ಮೀಡಿಯಮ್ ಹದಕ್ಕೆ ಇದನ್ನು ಕಲಸ್ಕೊಂಡ್ಮ್ಯಾಗ ಈಗ ಒಂದು ಹದಿನೈದು ನಿಮಿಷ ಇದನ್ನು ನೆನೆಯಾಕ್ ಬಿಡ್ರಿ. ಇದು ನೆನೆಲಿ ಅಲ್ಲಿವರೆಗೂ ಗ್ಯಾಸ್ ಮ್ಯಾಗ ಒಂದು ಬಾಳ್ಗಿ ಒಳಗೆ ಒಗ್ಗರಣೆಗೆ ಎಣ್ಣೆ ಹಾಕ್ರಿ. ಎಣ್ಣೆ ಬಿಸಿ ಆದ್ಮ್ಯಾಗ ಇದ್ರಾಗ ಒಂದು ಕಾಲು ಕಪ್ನಷ್ಟು ಶೇಂಗಾ ಹಾಕ್ರಿ. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗ ಇಟ್ಟು ಇವನ್ನ ಚಟಪಟ ಅನ್ನೋವರೆಗೂ ಎಣ್ಣೆಗ ಕರಿಬೇಕು. ಶೇಂಗಾ ಒಳಗಿಂದ ಚಂದಗ ಬೆಂದು ಈ ರೀತಿ ಒಂದು ಸ್ವಲ್ಪ ಲೈಟ್ ಹೊಂಬಣ್ಣಕ್ಕೆ ಬಂದು ಸಿಪ್ಪಿ ಸೀಳ್ತವ್ ನೋಡ್ರಿ. ಆಗ ಇವನ್ನ ಈ ರೀತಿ ಸೈಡ್ ಸರಿಸಿ ಇದ ಎಣ್ಣೆ ಒಳಗೆ ಬೆಳ್ಳುಳ್ಳಿ ಹಾಕ್ರಿ. ನಾನಿಲ್ಲಿ ಎರಡು ಗಡ್ಡೆ ಅಷ್ಟು ಬೆಳ್ಳುಳ್ಳಿ ತೊಗೊಂಡೇನಿ, ಇವನು ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ಬೆಳ್ಳುಳ್ಳಿ ಸುಲಿ ಬ್ಯಾಡ್ರಿ, ಒಂದು ಸ್ವಲ್ಪ ಜಜ್ಜಿ ಹಾಕ್ರಿ. ಗಮನ ಇರಲಿ, ಬೆಳ್ಳುಳ್ಳಿ ಸುಲಿಲಿಲ್ಲ ಅಂದ್ರೆ ಅವನ್ನ ಜಜ್ಜಿನ ಹಾಕ್ರಿ, ಹಂಗೆ ಹಾಕಿದ್ರ ಅವು ಸಿಡಿತವು. ಇವನು ಹಸಿ ವಾಸನೆ ಹೋಗೋವರೆಗೂ ಫ್ರೈ ಮಾಡ್ಕೊಂಡು ತಗೋರಿ. ಇವು ಫ್ರೈ ಆಗ್ಯಾವು. ಈಗ ಇವನು ಸೈಡ್ ಸರಿಸಿ ಇದ್ರಾಗ ನಾಲ್ಕು ಚಮಚೆ ಅಷ್ಟು ಪುಟಾಣಿ ಹಾಕ್ರಿ. ಪುಟಾಣಿ ಅಂದ್ರೆ ರೋಸ್ಟೆಡ್ ಚನಾ ದಾಲ್, ನೀವು ಇದಕ್ಕೆ ಹುರ್ಗಡ್ಲಿನೂ ಅಂತಿರ್ಬಹುದು, ನಮ್ಮ ಕಡೆ ಇದಕ್ಕೆ ಪುಟಾಣಿ ಅಂತಾರ. ಇದ್ರಾಗನ ಒಂದು ಸ್ವಲ್ಪ ಕರಿಬೇವು ಹಾಕಿ ಇವನ್ನ ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ಪುಟಾಣಿ ಆಲ್ರೆಡಿ ಕ್ರಿಸ್ಪಿನ ಇರ್ತವು, ಇವನ್ನ ಜಸ್ಟ್ ಎಣ್ಣೆಯಾಗ ಒಂದು ಸ್ವಲ್ಪ ಬಿಸಿ ಮಾಡ್ಕೊಂಡು ತಗೊಂಡ್ರೆ ಸಾಕು. ನೋಡ್ರಿ, ಈ ರೀತಿ ಎಲ್ಲ ಪದಾರ್ಥ ಎಣ್ಣೆ ಒಳಗೆ ಚಂದಾಗ ಫ್ರೈ ಮಾಡ್ಕೊಂಡ್ಮ್ಯಾಗ ಈಗ ಇದ್ರಾಗ ಅಚ್ಚ ಖಾರದ ಪುಡಿ ಹಾಕಬೇಕು. ನಿಮ್ಗೆ ಖಾರ ಎಷ್ಟು ಬೇಕು ನೋಡಿಕೊಂಡು ಖಾರದ ಪುಡಿ ಹಾಕ್ರಿ. ನಾನಿಲ್ಲಿ ಒಂದೂವರೆ ಚಮಚೆಯಷ್ಟು ಖಾರದ ಪುಡಿ ಹಾಕಾಕತ್ತೇನಿ. ಇದು ಬ್ಯಾಡಗಿ ಮೆಣಸಿನ್ಕಾಯಿ ಖಾರ, ಕಲರ್ ಇರ್ತೈತಿ ಆದ್ರೆ ಜಾಸ್ತಿ ಖಾರ ಇರಂಗಿಲ್ಲ. ಈ ರೀತಿ ಇದನ್ನ ಎಣ್ಣೆ ಒಳಗೆ ಹಾಕಿ ಒಂದು ಸ್ವಲ್ಪ ಫ್ರೈ ಮಾಡ್ಕೊಂಡು ತಗೊಳ್ಳೋದ್ರಿಂದ ಒಗ್ಗರಣೆಗೆ ಭಾಳ ಚಲೋ ಕೆಂಪು ಕಲರ್ ಬರ್ತೈತಿ. ಇದನ್ನ ಎಣ್ಣೆ ಒಳಗೆ ಒಂದು ಅರ್ಧ ನಿಮಿಷ ಫ್ರೈ ಮಾಡ್ಕೊಂಡ್ಮ್ಯಾಗ ಈಗ ಇದ್ರಾಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ರಿ. ನಾನಿಲ್ಲಿ ಒಂದು ಚಮಚೆಯಷ್ಟು ಉಪ್ಪು ಹಾಕೇನಿ. ಇದನ್ನು ಕಲಸ್ಕೊಂಡು ತಗೊಳ್ಳೋಣ. ಈಗ ಗ್ಯಾಸ್ ಆಫ್ ಮಾಡಿ ಇದ್ರಾಗ ಚುಮ್ಮರಿ ಹಾಕ್ರಿ. ಇವು ಬೆಳಗಾವ್ ಚುಮ್ಮರಿ. ಇವನ್ನ ನಾನು ಒಂದು ಕಾಲ್ಪಾವ್ನಷ್ಟು ತಗೊಂಡೇನಿ. ಇವನ್ನ ನೋಡ್ರಿ ಹಿಂಗ ಸ್ವಲ್ಪ ಹಾಕ್ತಾ ಕಲಸ್ರಿ. ಇಲ್ಲಿ ಗಮನ ಇರ್ಲಿ, ಗ್ಯಾಸ್ ಆಫ್ ಮಾಡಿನ ಇದನ್ನ ಕಲಸ್ರಿ, ಇಲ್ಲಾಂದ್ರೆ ಇವು ಕೆಳಗಿನ ಸೈಡ್ ಹೊತ್ತೋ ಸಾಧ್ಯತೆ ಇರ್ತೈತಿ. ನೋಡ್ರಿ, ಈ ರೀತಿ ಚಂದಾಗ ಕಲಸ್ಕೊಂಡ್ಮ್ಯಾಗ ಈಗ ಇದ್ರಾಗ ಎರಡು ಚಮಚೆ ಅಷ್ಟು ಸಕ್ರೆ ಪುಡಿ ಹಾಕ್ರಿ. ಇದು ಟೇಸ್ಟ್ ಬ್ಯಾಲೆನ್ಸ್ ಮಾಡ್ತೈತಿ. ಸಕ್ರೆ ಪುಡಿ ಹಾಕೋದು ಬ್ಯಾಡ ಅಂದ್ರ ಸ್ಕಿಪ್ ಮಾಡ್ರಿ. ಇದನ್ನ ಕಲಸ್ಕೊಂಡು ತಗೊಳ್ಳೋಣ. ಈ ರೀತಿ ಇದನ್ನ ತಯಾರಿಸಿ ನೀವು ತಿಂಗಳಾನ್ಗಟ್ಲೆ ಸ್ಟೋರ್ ಮಾಡಿ ಇಡ್ಬೋದು. ಇದು ಕೊಲ್ಲಾಪುರದ ಸ್ಪೆಷಲ್ ರೆಸಿಪಿ ಐತಿ. ನಿಮ್ಗೆ ಗೊತ್ತಿದ್ರ ಕಮೆಂಟ್ನ್ಯಾಗ ತಿಳಿಸ್ರಿ. ಇದನ್ನ ಈ ರೀತಿ ತಯಾರಿಸಿ ಸೈಡ್ ತೆಗೆದಿಡ್ರಿ. ಈ ಕಡೆ ನಾವು ಹಿಟ್ಟು ನೆನೆಯಾಕೆ ಇಟ್ಟಿದ್ವಿ ನೋಡ್ರಿ, ಅದು ನೆಂದೈತಿ.
ಇದನ್ನ ಇನ್ನೊಂದು ಸ್ವಲ್ಪ ಮಿತ್ಕೊಂಡು ನಾವು ಚಪಾತಿ ಮಾಡಕ್ಕೆ ಉಳ್ಳಿ ಮಾಡ್ಕೊತೇವೆ ನೋಡ್ರಿ, ಅದಕ್ಕಿಂತ ಒಂದು ಸ್ವಲ್ಪ ಸಣ್ಣ ಉಳ್ಳಿ ಮಾಡ್ಕೊಂಡು ತಗೋರಿ. ನೋಡ್ರಿ ಈ ರೀತಿ ಈಗ ಒಂದು ಸ್ವಲ್ಪ ಒಣ ಹಿಟ್ಟು ಹಚ್ಚಿ ಇದನ್ನ ತೆಳ್ಳಗ ಲಟ್ಟಿಸ್ಕೊಂಡು ತಗೊಳ್ಳೋಣ. ನಾವು ಚಪಾತಿ ಲಟ್ಟಿಸ್ತೇವೆ ನೋಡ್ರಿ, ಹಂಗೆ ಲಟ್ಟಿಸ್ರಿ, ಆದ್ರೆ ಇದನ್ನ ಮಡಚಬಾರ್ದು. ಮತ್ತು ಒಂದು ಸ್ವಲ್ಪ ತೆಳ್ಳಗ ಉದ್ದಕ್ಕೆ ಲಟ್ಟಿಸ್ರಿ. ನೋಡ್ರಿ ಹಿಂಗೆ ಲಟ್ಟಿಸ್ಕೊಂಡ್ಮ್ಯಾಗ ಈಗ ಚಾಕುನಿಂದ ಇದನ್ನ ಈ ರೀತಿ ಕಟ್ ಮಾಡ್ರಿ. ಈಗ ನೋಡ್ರಿ ಇಲ್ಲಿ ನಾನು ನಮ್ಮ ಮನ್ಯಾಗ ಸಣ್ಣ ಸಣ್ಣ ಬಟ್ಲ ಇರ್ತಾವ ನೋಡ್ರಿ, ಒಂದ ಆಕಾರದಾಗ ಇರ್ತಾವ ಅಂಥ ಬಟ್ಲ ತಗೊಳಕತ್ತೀನಿ. ಇದಕ್ಕೆ ಹೊರಗಿನ ಸೈಡ್ ಒಂದ್ ಸ್ವಲ್ಪ ಎಣ್ಣೆ ಸವರಿ ನಾವು ತಯಾರಿಸಿರೋ ಈ ಚಪಾತಿ ನೋಡ್ರಿ ಇದ್ರ ಮ್ಯಾಗ ಹಿಂಗ ಸುತ್ರಿ. ಎರಡು ಎಡ್ಜಸ್ನ ನೋಡ್ರಿ ಈ ರೀತಿ ಒಂದ್ರ ಮ್ಯಾಗ ಒಂದು ಒಂದ್ ಸ್ವಲ್ಪ ಓವರ್ಲ್ಯಾಪ್ ಮಾಡಿ ಎಕ್ಸ್ಟ್ರಾ ಬಂದಿರೋ ಹಿಟ್ಟು ಕಟ್ ಮಾಡಿಬಿಡ್ರಿ. ಮ್ಯಾಗಿನ ಲೇಯರ್ ಅಷ್ಟ ನೋಡ್ರಿ ಈ ರೀತಿ ನಿಧಾನಕ್ಕೆ ಕಟ್ ಮಾಡಿ ಎಕ್ಸ್ಟ್ರಾ ಹಿಟ್ಟು ತೆಗೆದ್ಬಿಡ್ರಿ. ಈ ಎರಡು ಎಡ್ಜಸ್ನ ನೋಡ್ರಿ ಈ ರೀತಿ ನಿಧಾನಕ್ಕೆ ಪ್ರೆಸ್ ಮಾಡಿ ಚಂದಗ ಅಂಟಿಸ್ಕೊಂಡು ತಗೋರಿ. ಕೆಳಗಿನ ಸೈಡ್ನು ನೋಡ್ರಿ ಈ ರೀತಿ ಇದನ್ನು ಮಡಚಿ ಸೀಲ್ ಮಾಡ್ರಿ. ಈ ಬೇಸ್ ಫ್ಲ್ಯಾಟ್ ಆಗಿರಬೇಕು ನೋಡ್ರಿ. ಈ ರೀತಿ ಇದನ್ನು ನಿಂದ್ರಿಸಿ ನೋಡ್ರಿ, ಇದು ಚಂದಗ ನಿಂದಿರಬೇಕು. ಇದನ್ನು ಇನ್ನೊಂದು ಸತಿ ತೋರಿಸ್ತೇನೆ ನೋಡ್ರಿ. ಬಟ್ಲಕ್ಕ ಎಣ್ಣೆ ಸವರ್ರಿ, ಎಣ್ಣೆ ಸವರೋದನ್ನ ಮರಿಬ್ಯಾಡ್ರಿ. ಎಣ್ಣೆ ಸವರಿದ ಮ್ಯಾಗ ನಾವು ತಯಾರಿಸಿರೋ ಈ ಚಪಾತಿನ ನೋಡ್ರಿ ಈ ರೀತಿ ಇದ್ರ ಮ್ಯಾಗ ಕವರ್ ಮಾಡ್ರಿ. ಎಕ್ಸ್ಟ್ರಾ ಬಂದಿರೋ ಹಿಟ್ಟು ಕಟ್ ಮಾಡಿ ತೆಗೆದು ಕೆಳಗಿನ ಸೈಡ್ನು ಇದನ್ನ ನೋಡ್ರಿ ಈ ರೀತಿ ಮಡಚಬೇಕು. ಕೆಳಗಿನ ಬೇಸ್ ಬಹಳ ದಪ್ಪ ಮಾಡಬ್ಯಾಡ್ರಿ, ಎಕ್ಸ್ಟ್ರಾ ಹಿಟ್ಟಿದ್ರ ತೆಗೆದ್ ಬಿಡ್ರಿ. ನೋಡ್ರಿ ಈ ರೀತಿ ಎಲ್ಲ ಬಟ್ಲಾನು ತಯಾರಿಸಿ ತಗೋಬೇಕು. ನಾನಿಲ್ಲಿ ಒಂದು ನಾಲ್ಕು ಬಟ್ಲ ರೆಡಿ ಮಾಡ್ಕೊಂಡು ತಗೊಂಡೇನಿ. ಈಗ ಇವನ್ನ ಫ್ರೈ ಮಾಡ್ಕೊಂಡು ತಗೊಳ್ಳೋಣ. ನಾನು ಮುಂಚೆನ ಎಣ್ಣೆ ಬಿಸಿ ಮಾಡಕ್ಕೆ ಇಟ್ಟಿದ್ದೆ. ಎಣ್ಣೆ ಮೀಡಿಯಮ್ ಬಿಸಿ ಆದ್ಮ್ಯಾಗ ಇವನ್ನ ಎಣ್ಣೆಗೆ ಹಾಕ್ರಿ. ಗ್ಯಾಸ್ ಮೀಡಿಯಮ್ ಫ್ಲೇಮ್ನಾಗನ ಇಟ್ಟು ಈ ರೀತಿ ಇವನ್ನ ಹೊಳಸ್ತಾನ ಫ್ರೈ ಮಾಡ್ರಿ. ಇವು ಎಲ್ಲ ಕಡೆ ಈವನ್ ಆಗಿ ಬೇಯಬೇಕು. ಗ್ಯಾಸ್ ಹೈ ಫ್ಲೇಮ್ನಾಗ ಇಡಬ್ಯಾಡ್ರಿ, ಇಲ್ಲಾಂದ್ರೆ ಇವು ಒಳಗ ಹಸಿ ಉಳಿಯೋ ಸಾಧ್ಯತೆ ಇರ್ತೈತಿ. ಮೀಡಿಯಮ್ ಫ್ಲೇಮ್ನಾಗ ಇವನ್ನ ಹೊಳಸ್ತಾ ನಿಧಾನಕ್ಕೆ ಫ್ರೈ ಮಾಡ್ರಿ. ನೋಡ್ರಿ ಈ ರೀತಿ ಹೊಂಬಣ್ಣ ಬಂದ ನಂತರ ಇವನ್ನ ಎಣ್ಣೆ ಬಸ್ತು ತೆಗೆದು ಬಿಡ್ರಿ. ಇವು ಸ್ವಲ್ಪನೂ ಎಣ್ಣೆ ಹೀರಂಗಿಲ್ಲ, ಬಹಳ ಕ್ರಿಸ್ಪಿ ಮತ್ತು ಕ್ರಂಚಿ ಆಕ್ಕವು. ನಾನಿಲ್ಲಿ ಎಲ್ಲ ಬಟ್ಲ ತೆಗ್ದೇನಿ. ಇವನ್ನ ಒಂದು ಸ್ವಲ್ಪ ಹೊತ್ತು ಆರಕ್ಕೆ ಬಿಡ್ರಿ. ಸದ್ಯ ಇವು ಬಹಳ ಬಿಸಿ ಇರ್ತವು. ಆರಿದ ಮ್ಯಾಗ ಇವು ತುಂಬ ಈಸಿಯಾಗಿ ಹೊರಗೆ ಬರ್ತವು. ನೀವಿಲ್ಲಿ ನೋಡಾಕತ್ತಿರ್ಬಹುದು ನೋಡ್ರಿ. ಒಳಗಿನ ಸೈಡ್ನು ಇವು ಬಹಳ ಚಂದ ಬಂದು ಗರಿ ಗರಿ ಆಗ್ಯವು. ಎಲ್ಲ ಬಟ್ಲ ತೆಗೆದು ತಗೊಳ್ಳೋಣ. ಈ ರೀತಿ ಇವನ್ನ ತಯಾರಿಸಿ ನಾವು ಐಸ್ ಕ್ರೀಮ್ ಕೋನ್ ಥರಾನು ಯೂಸ್ ಮಾಡ್ಬೋದು. ನಾವು ಬಟ್ಲಕ್ಕ ಮುಂಚೆನ ಎಣ್ಣೆ ಸವರಿ ತಗೊಂಡಿರೋದ್ರಿಂದ ಇವು ಬಹಳ ಈಸಿಯಾಗಿ ಈ ರೀತಿ ಅನ್ಮೋಲ್ಡ್ ಆಕ್ಕವು. ಈಗ ನಾವು ಆಗಲ್ಲೇ ಒಗ್ಗರಣೆ ಹಾಕಿಟ್ಟಿದ್ವಿ ನೋಡ್ರಿ. ಆ ಚುಮ್ಮರಿ ಒಳಗಿನ ಒಂದು ಸ್ವಲ್ಪ ಚುಮ್ಮರಿ ಒಂದು ಬೌಲ್ನ್ಯಾಗ ತೆಗೆದು ತಗೋರಿ. ನಿಮ್ಗೆ ಎಷ್ಟು ಬೇಕೋ ಅದನ್ನು ನೋಡಿಕೊಂಡು ತೆಗೀರಿ. ಈಗ ಇದ್ರಾಗ ಸಣ್ಣಕ ಕಟ್ ಮಾಡಿರೋ ಉಳ್ಳಾಗಡ್ಡಿ, ಸಣ್ಣಕಟ ಕಟ್ ಮಾಡಿರೋ ಒಂದು ಟೊಮ್ಯಾಟೊ, ಒಂದು ಸ್ವಲ್ಪ ಬ್ಲ್ಯಾಕ್ ಸಾಲ್ಟ್. ನಾವು ಚುಮ್ಮರಿ ಒಗ್ಗರಣೆ ಹಾಕಬೇಕಾದ್ರೂ ಅದ್ರಾಗ ಉಪ್ಪು ಹಾಕಿದ್ವಿ, ಈಗ ನೋಡ್ಕೊಂಡು ಉಪ್ಪು ಹಾಕ್ರಿ. ಭಾಳಷ್ಟು ಕೊತ್ತಂಬರಿ ಮತ್ತು ಒಂದು ಬಟ್ಟಲ್ದಷ್ಟು ಸೇವ್ ಹಾಕಿ ಇದ್ರಾಗ ನಿಂಬೆ ಹಣ್ಣಿನ ರಸ ಹಾಕ್ರಿ.
ನಾವು ಇದ್ರಾಗ ಮುಂಚೆನ ಟೊಮ್ಯಾಟೊನು ಹಾಕೇವಿ, ಅದರಿಂದ ನೋಡಿಕೊಂಡು ನಿಂಬೆ ಹಣ್ಣಿನ ರಸ ಹಾಕ್ರಿ. ಈಗ ಇದನ್ನೆಲ್ಲ ಚಂದಾಗ ಕಲಸ್ಕೊಂಡು ತಗೊಳ್ಳೋಣ. ನೋಡ್ರಿ, ಇದು ರೆಡಿ ಐತಿ. ಈ ರೀತಿ ಇದನ್ನ ತಯಾರಿಸಿ ಖಂಡಿತ ಒಂದ್ಸತಿ ಮಾಡ್ಕೊಂಡು ತಿನ್ರಿ, ಭಾಳ ಅಂದ್ರ ಭಾಳ ರುಚಿ ಆಕತಿ. ಈಗ ಇದನ್ನ ನಾವು ತಯಾರು ಮಾಡಿಟ್ಟಿರೋ ಬಟ್ಟಲ್ದೊಳಗೆ ಹಾಕ್ರಿ. ಮ್ಯಾಗ ಒಂದು ಸ್ವಲ್ಪ ಕೊತ್ತಂಬರಿ ಉದುರಿಸಿ ಇದನ್ನ ಸರ್ವ್ ಮಾಡ್ರಿ. ಸಣ್ಣ ಹುಡುಗರ್ಗ ಇದನ್ನ ಈ ರೀತಿ ಮಾಡಿಕೊಟ್ರ ಭಾಳ ಖುಷಿಯಿಂದ ತಿಂತಾರ, ಅವ್ರಿಗೆ ಇದು ಅಟ್ರಾಕ್ಟಿವ್ ಅನಿಸ್ತೈತಿ. ಸೊ ಇವತ್ತಿನ ಈ ರೆಸಿಪಿ ನಿಮ್ಮೆಲ್ಲರಿಗೂ ಚಲೋ ಅನ್ಸೈತೆ ಅಂತ ಅನ್ಕೊಂತೀನಿ. ರೆಸಿಪಿ ಚಲೋ ಅನ್ಸಿದ್ರ, ಸ್ವಲ್ಪರ ಯೂಸ್ಫುಲ್ ಅಂತ ಅನ್ಸಿದ್ರ ಲೈಕ್ ಮಾಡ್ರಿ. ಭೇಟಿ ಆಗೋಣಂತ ಇದೇ ಥರದ ಮತ್ತೊಂದು ಹೊಸ ರುಚಿಯಾಗಿರೋ ಇನ್ನೋವೇಟಿವ್ ರೆಸಿಪಿ ಜೊತೆಗೆ. ಅಲ್ಲಿವರೆಗೂ ನಕ್ಕೊಂತಿರ್ರಿ, ತಿನ್ಕೊಂತಿರ್ರಿ, ಖುಷಿಯಾಗಿರ್ರಿ.